ಬಾಬೇ ಮಗಳ, ಇವಳ ನೋಡ್ರಿ ನನ್ನ ಮಗಳ.
ಇವಳ ಅಮ್ಮ ನಿಮ್ ಮಗಳು?
ಇವಳ ನಿನ್ ಮಗಳ? ಹೌದು ಅಕ್ಕಾರೆ, ಇವಳೇ ನನ್ ಮಗಳು.
ಇವ ಹೇಳ ಮ್ಯಾಲ ಹೇಳ. ಹೇಳ
ಏಯಪ್ಪ, ಹೇಳಕ್ಕಾಗಂತಿಲ್ಲ, ಸೊಂಟಾನ ಮುರಿತ್ ಹೋಗ ಕಡೆ.
ಕುಂದ್ರ ಇಲ್ಲಿ ಕುಂದ್ರ. ಏನ್ ಮಾತಾಡ್ತೀರಿ ಅಮಾರ ನೀವು? ಆ ಬ್ರೋಕರ್ ಅಣ್ಣ ಹೇಳ್ದ ನಿಮ್ ಮನ್ಯಾಗ ವಿಶ್ವ ಸುಂದರಿ ಅದಾಳಂತ, ಇಲ್ಲಿ ನೋಡಿದ್ರ ಕಳುವ ಇದ್ದಂಗ ಅದಾಳಲ್ಲಿ ನೀವು.
ಹೌದು ತಮ್ಮ, ಬುರ್ಕಣ್ಣ ಹೇಳಿದ್ ಕರೆಕ್ಟ್ ಐತಿ. ಇವಳ ನನ್ನ ಮಗಳ ವಿಶ್ವಸುಂದರಿ.
ಇವಳ ವಿಶ್ವ ಸುಂದರಿ ಯಾವ ಆಂಗಲ್ದಾಗ ವಿಶ್ವ ಸುಂದರಿ ಕಾಂತಾಳ್ರಿ ಅಕ್ಕಾರ ಇವ್ರ?
ಹೌದು ತಮ್ಮ, ನನ್ ಮಗಳು ವಿಶ್ವಸುಂದರಿ ಅದಾಳ ಅಂತ ಹೇಳಿ ಹತ್ತು ಅವಾರ್ಡ್ ಕೊಟ್ಟಿದ್ದೈತಿ ಆಕಿಗೆ. ಕೋಟಿಗಟ್ಲೆ ಆಸ್ತಿ ಇದ್ರನು ಹಳ್ಳ್ಯಾಗ ಬಂದ್ ಜೀವನ ಮಾಡತೇವಿ.
ಹೆಂಗ ಕೊಟ್ರು ಬೇವಾಗ ಅವಾರ್ಡ್ಗಳು? ಬಿಳಿ ಬಣ್ಣದಾಗ ಕರೆ ಬಣ್ಣ ಮಿಕ್ಸ್ ಮಾಡಿದ್ರು ಕಲರ್ ಹೋಗ್ಲಂತ ಹುಡ್ಗಿಕಿ, ಇವ್ಳಿಗ್ ಹೆಂಗ ಅವಾರ್ಡ್ ಕೊಟ್ರ ಅಂತ?
ಕರೆ ಬಣ್ಣದಾಗ ಕರೆ ಬಣ್ಣ ಅಂದ್ರ ಈಗ ಏನ್ ಫ್ಯಾಷನ್ ನಡ್ದೈತಿ ತಮ್ಮ, ನಿನ್ ಗೊತ್ತಿಲ್ಲ?
ಆ
ಈಗ ಏನದ ಬ್ಯೂಟಿ ಪಾರ್ಲರ್.
ಹಾ, ಬ್ಯೂಟಿ ಪಾರ್ಲರ್. ಹಾ ಹಾ
ಹಾ, ಬ್ಯೂಟಿ ಪಾರ್ಲರ್ಗೆ ಹೋಗಿ ಮೇಕಪ್ ಮಾಡ್ಕೊಂಡು ತಗೊಂಡ್ ಬಂದ್ ಹುಡುಗಿಗ್ ನಿಲ್ಲಿಸಿ ಬಿಟ್ರ ಹಂಗ ಈಗ ತಗೋಬೇಕು ಆವಾಗ ತಗೋಬೇಕ ಹಿಂಗ ಅನಸ್ತೈತಿ ಮನಸ್ಸು. ಆದ್ರ ಅವ್ರ ಮೇಕಪ್ ಏನ್ ಮಾಡಿಲ್ಲ ಹುಡುಗಿಗೆ, ಹಂಗ ತಗೊಂಡ್ ಬಂದ್ ನಿಂದ್ರಿಸಿ ಬಿಟ್ಟಾರ.
ಹಾ ಹೌದಲ್ಲ, ನಮ್ ಹುಡುಗರು ಏನಂತಾರ ಹೇಳ, ಬ್ಯೂಟಿ ಪಾರ್ಲರ್ಗೆ ಗ್ಯಾರೇಜ್ ಅಂತಾರ.
ಹಾ ಹಾ,
ಹಾ
ಅದಕ್ಕಾಗಿ ಆ ಹುಡುಗಿಗೆ ಗ್ಯಾರೇಜ್ಗೆ ಹೋಗಿ ತಗೊಂಡ್ ಬಂದ್ ಬಿಟ್ಟಾರೇನಪ್ಪ, ಅದಕ್ಕಾಗಿ ಅಟ್ಕರಾಗೈತಿ ಹುಡುಗಿ ಅದು.
ಹಾ
ಯಾಕ್ರಿ ನನ್ ಮಗಳ ಬಗ್ಗೆ ಬಾಳ ಮಾತಾಡತ್ತೀರಿ ಅಲ್ಲ ನೀವು? ಸ್ವಲ್ಪ ಚಂದಾಗಿ ಮಾತಾಡ್ರಿ. ಇಲ್ಲಿ ಹೊರಗೆ ಕಾಲ ಇಡಂಗಿಲ್ಲ ನೋಡ್ರಿ. ನನ್ ಮಗಳಿಗನ್ ಬಾಕ್ಸಿಂಗ್ ಬರ್ತೈತ್ ಮತ್ತ.
ಯವ್ವ, ನನಗ್ ಜೋರ್ ಬರಾತೈತಿ ಬೇ, ನಾ ಹೊಕ್ಕೇನ್ ಬೇ ಹೊರಗ.
ಏ ಹುಚ್ಚ ಹದರ್ಗತಿ ಮಗನ, ಮುಚ್ಕೊಂಡ್ ಕುಂದೂರ್. ತಾಳಿ ಕಟ್ತೇನೆ ತಾಳಿ ಕಟ್ತೇನೆ ಅಂತೇಳಿ ತಾಳಿ ಕಟ್ಟಾಗ ಎದ್ದಿದ್ಯಲ್ಲ, ಈಗ ಹೋಗ್ತೇನ್ ಬೇ ಹೊರಗ ಹೋಗ್ತೇನ್ ಬೇ ಬರಾಕುಂತೇತಿ. ಏನ್ ಬರಾಕುಂತೇತಿ? ಗಾಳಿ ಪಿಶಾಸಿ ಬರಾಕುಂತೇತಿ. ಹುಡುಗಿ ಬೇಡ ನಿನ್ಗ.
ಏ ಯವ್ವ, ನನಗೆ ಈ ಮದಿನೂ ಬೇಡ ಏನು ಬೇಡ, ಮೊದ್ಲಿನಿಂದ ಹೋಗೋನ್ ನಡಿ ಬೇ. ಯವ್ವ ಹೋಗೋನ್ ನಡಿ ಬೇ.
ಯವ್ವ ಯವ್ವ, ಎಲ್ಲೇ ಹೊಂಟಾರ ನೋಡ್ಬಿ ಅವ್ರು, ನೋಡ್ಬಿ ಹೊಂಟ್ರ ಬಿ ಅವ್ರು.
ಎಲ್ಲಿ ಹೊಂಟ್ರಿ ಅಕ್ಕಾರ? ಬರ್ರಿ.
ನಾವು ಎಲ್ಲೇ ಹೊಂಟಿಲ್ರಿಪ್ಪ, ತಾಯಿ ಮಗನು ಎರಡ್ ಮಾತಾದಾವ್ ಮಾತಾಡ್ಕೊಂಡು ಬರ್ತೇವಿ.
ಎಲ್ಲಿ ಹೊಂಟ್ರಿ ಬರ್ರಿ, ಕುತ್ಕೋ ಬರ್ರಿ ಇಲ್ಲೇ. ಮತ್ತ ಹೊರಗ ಹೆಜ್ಜೆ ಇಟ್ರ ಹೆಜ್ಜಿನ ಕಡಿತೇನ್ ನೋಡ್ರಿ. ಮತ್ತ ನನ್ ಮಗಳ ಕೇಳ್ತಾನ ತಡ್ರಿ. ಯವ್ವ ಮಗಳ, ಹುಡ್ಗ ನಿನ್ಗ ಒಬ್ಗೆ ಅದಾನೇನ?
ಯವ್ವ, ಅವ ನನ್ಕಿಂತ ಒಂದಿಷ್ಟೇ ಗಿಡ್ಡಗದಾನ್ ಬಿ ಅವ, ಹೆಂಗ ಮದ್ವಿ ಮಾಡ್ಕೊಳ್ಳೋದು?
ಮಗಳ, ನಾ ಇರೋ ಮಟ ನೀ ಚಿಂತೆ ಮಾಡಕ್ ಹೋಗ್ಬೇಡ ನನ್ ಮಗಳ. ಏನ ನಿನ್ಗ ಹುಡ್ಗ ಒಬ್ಗೆ ಅದಾನೇನ?
ಯವ್ವ, ನಂಗ ಒಪ್ಪಿಗೆ ಅದಾನ.
ನೋಡ್ರಮ್ಮ, ನನ್ ಮಗಳಗಂತೂ ನಿಮ್ ಹುಡ್ಗ ಒಪ್ಪಿಗೆ ಆಗ್ಯಾನ. ಮತ್ತ ನಿಮ್ ಹುಡ್ಗುಗ್ ಒಂದ್ ಮಾತ್ ಕೇಳ್ ನೋಡ್ರಿ ಮತ್ತ.
ಏ ಭಾಡ್ಯಾ ನನ್ ಮಗನ, ಕುಂದೂರ್ ಯಾಕೆ ಎದ್ದು ನಿಂತಿದಿ? ಏನ್ ಕೇಳಾಕುಂತಾರ ಅವ್ರು? ಆ ಇಲ್ಲ ಹುಡುಗಿ ಇಷ್ಟ ಐತೇನಿ ಇಲ್ಲೋ ಅಕ್ಕಾರ ಕೇಳಿ ನೋಡ್ರಿ ಅಂತೇಳಿ ಅನ್ನ ಕುಂತಾರ ಅವ್ರು. ನೀ ಎದ್ದು ನಿಂತು ಬಿಟ್ಟಿಯಲ್ಲ.
ಏ ಯವ್ವ, ನನ್ನ ಹುಡುಗಿ ಇಷ್ಟ ಇಲ್ಲ ಬಿ. ಆ ಕರಿಯವನ್ನ ಮದ್ವಿ ಮಾಡ್ಕೊಂಡ್ರ ನಂಗ್ ಊರಾಗ ಇದ್ದಿದ್ ಲೆವೆಲ್ ಚೇಂಜ್ ಆಕೇತಿ ಬಿ. ನೀನ ಏನಾದ್ರು ಒಂದ್ ಮಾತ್ ಹೇಳಿ ಇಲ್ಲಿಗೆ ಮುಗಿಸಿ ಬಿಡ್ಬೇ ಅದನ್ನ.
ಮಗನ ತಾಯಿಗೆ ಗೊತ್ತಿಲ್ದಂಗ ತಾಳಿ ತರ ಸರ ಮಾಡಿಸ್ಕೊಂಡ್ ಬಂದಿ. ಅದಲ್ದ ಈಗ ಹುಡುಗಿ ಕರಗ ಅದಾಳ ನಾವಲ್ಲೇ ಅಂತೇಳಿ ಅಂತಿದಿ. ಅಕ್ಕಾರ ನಿಮ್ ಮಗಳಿಗೆ ನನ್ ಮಗ ಕರೆವ್ವ ಅನ್ನ ಕುಂತಾನ್ರಿ.
ಏ ನಿಮ್ಮವನ ನನಗ್ ಕರೆವ್ವ ಅಂತೀಯ ನಿನ್ ಮಾಡ್ತಂತ ತಡಿ, ನಿನ್ ಮಾಡ್ತಂತ ತಡಿ ತಡಿ ಬಂದ ತಡಿ ನನಗ್
ಏ ಏ ಬಿಡ್ಬೇ ಬಿಡ್ಬೇ ಬಿಡ್ಬೇ.
ಏ ಯವ್ವ, ಬೀಡ, ಇನ್ನು ನನ್ ಮನಿಗ್ ಬಂದಿಲ್ಲ, ಇಷ್ಟ ಹರ್ಯಾಡಕುಂತೀನಿ. ಮನಿಗ್ ಬಂದ್ರೆ ಎಷ್ಟು ಹರ್ಯಾಡ್ತೀನಿ? ಬಿಡು ನನ್ ಮಗನ ಕೈ ಬಿಡ. ಯಾಕ?
ಮಾಡ್ತೀನಿ ಮಾಡ್ತೀನಿ.
ಏ ಹೇಳ ಮಗನ ಹೇಳ, ನಿಂದ ನಾಚಿಕೆ ಮಾನ ಮರ್ಯಾದೆ ಐತೆ? ಆ ಇಂತ ಹುಡುಗಿಗೆ ಇಲ್ಲೇ ಹಳ್ಯಾಗ ಬಂದು ಮನಸ್ಸು ಮಾಡ್ಕೊಂಡ್ ಕುಂತಿ. ನಾ ಸಿಟ್ಯಾಗ ಹುಡುಗಿ ನೋಡ್ತೇನೆ ನಡಿ ನಿನ್ಗ.
ಅಲ್ವೇ ನಿನ್ ಮಗ ಸಿಟಾಗರ ಮಾಡ್ಕೊಳ್ಳಿ, ಹಳ್ಳ್ಯಾಗರ ಮಾಡ್ಕೊಳ್ಳಿ, ಇಲ್ಲ ಗೋವಾ ಬೀಚ್ನ್ಯಾಗರ ಮಾಡ್ಕೊಳ್ಳಿ, ನನಗ ಕರೆವ್ವ ಅಂದವ.
ಇಲ್ಲ ಯವ್ವ, ಇರೋದ ಕರಗ ಅದಿದಿ ಡಾಂಬರ್ ಡಬ್ಬಿ ಹಂಗ. ನನ್ ಮಗ ಕರೆವ ಅನ್ನೋದ್ಲೆ ನಿನ್ಗ ಸಿಟ್ ಬಂತ?
ತಾಯಿ ಮಗಂದು ನಿಮ್ದು ಬಾಳ ಆಗೈತಿ, ನಂಗ್ ಕರೆವ್ವ ಅಂತೀಯ ನೀನ್? ಕರೆವ್ವ
ಏ ಬಿಡ್ಬೇ ಕರಿಯವ್ವ, ಕರಿಯವ್ವ ಬಿಡು, ಕರಿಯವ್ವ ಕರಿಯವ್ವ ಕರಿಯವ್ವ.
ಕರೆವ್ವ ಮಾಡ್ತಂತ ತಡಿ, ನೀನ್ ಮಾಡ್ತಂತ ತಡಿ.
ಅಯ್ಯೋ ಏ ಕರಿಯವ್ವ, ನನ್ ಲುಂಗಿ ಇಟ್ಕೊಂಡೇನ್ ಹಳದಾಗ ಮೀನಾ ಹಿಡ್ಯಾಕ್ ಹೊಕ್ಕಿನ? ತಂದ್ಕೊಡ ನನ್ ಲುಂಗಿನ, ತಂದ್ಕೊಡ.
ಏ ಲೌಡೆಕ್ ಲಾಟನ, ನಿನ್ ಲುಂಗಿ ತಗೊಂಡ್ ನಾ ಏನ್ ಮಾಡ್ಲಿ? ಮೀನಾ ಹಿಡ್ಕೊಂಡ್ ಬಂದೆ, ಮೀನು ದುಬ್ಬದ ಕೆರಿಲಿ ತಗೊಂಡ್.
ನೀನ ಮೀನದ ಮ್ಯಾಲಿ ದುಬ್ಬಾರ ತಿಕ್ಕ ಏನಾರ ತಿಕ್ಕ ಕರಿಯವ್ವ, ಫಸ್ಟ್ ನನ್ ಲುಂಗಿ ನಂಗ್ ತಂದ್ ಕೊಡ. ನೋಡ್ ಊರಿನ ಜನ ನಿಂತು ನೋಡಾಕತ್ತಾರ, ಇಲ್ಲಿ ನೋಡಿ ಇಚ್ಗಳೆಲ್ಲ ನೋಡಾಕತ್ತಾರ.
ಓ, ನಿನಗೂ ಮಾನ ಮರ್ಯಾದೆ ಎಲ್ಲ ಐತೆನ?
ಕರಿಯವ್ವ, ನನಗೆ ನಾಚಿಕೆ ಮಾನ ಮರ್ಯಾದಿಲ್ಲ ಅಂತ ಅನ್ಕೊಂಡಿ ನೀನ?
ಅಷ್ಟೆಲ್ಲಾ ಇದ್ದಿದ್ರ ನನ್ ನೋಡಾಕ್ ನೀ ಎದಕ್ ಬರ್ತಿದ್ದಿ ಇಲ್ಲಿಗೆ?
ಏ ಯವ್ವ, ಒಳಗ್ ಕುಂತ ಏನ್ ಮಾಡಾತಿ? ಹೊರಗ್ ಬಾ. ಈ ಕರಿಯವನು ನಾ ಮದ್ವಿ ಮಾಡ್ಕೊಂಡ್ರ ಊರಾಗಿರೋ ನನ್ ಲೆವೆಲ್ ಕಮ್ಮಿ ಆಕೇತಿ. ಬಾ ಹೊರಗ ಹೋಗೋಣ ಬಾ, ನಾವ್ ಮನಿಗ್ ಹೋಗೋಣ ಬಾ.
ಏ ಏ ಇರದ ಕಾಲಡಿ ಅದಿದಿ, ನಿನಗ ಊರಾಗ ಲೆವಲ್ ಅದಿಯ ನೀನ್? ಲೆವಲ್ ಐತೆ ನಿನಗ? ಕಾಲಾಗ ಹಾಕಿ ತುಳುದೆ ಅಂದ್ರ ಇನ್ನೊಂದ್ಸಲ ಎದ್ದು ಬಂದಿದ್ ಚರಿತ್ರನ ಇಲ್ದಂಗ ಆಯ್ತು. ಹೋಗ ನಿಮ್ಮ ಅವನ.
ಯವ್ವ, ನಾನ್ ಕಾಲಡಿ ಇರ್ಬೋದ್, ಆದ್ರ ನನ್ನ ಬಗ್ಗೆ ತಿಳ್ಕೊಳ್ಳೋದ ಮಾತಾಡ. ನನ್ನ ಬಗ್ಗೆ ತಿಳ್ಕೊಬೇಕಂದ್ರ ನಮ್ಮೂರಿಗ್ ಬಂದು ತಿಳ್ಕೊವಿ.
ಏ ಯವ್ವ, ಏನಾತ ನನ್ ಮಗಗ? ಏ ಕರೆವ, ನನ್ ಮಗಗ್ ಏನ್ ಮಾಡಾಕುಂತಿ ಹೇಳ. ಏ ಯವ್ವ, ಏ ಅಕ್ಕ, ನನ್ ಮಗ ಬಿದ್ದಾನ, ಚಕ್ರ ಬಂದೈತೆ, ಕಣ್ಣಿಗೆ ನೀರ್ ತಗೊಂಡ್ ಬರ್ರಿ ಸ್ವಲ್ಪ. ಏ ಮಲ್ಲವಕ್ಕ, ನೀರ್ ತಗೊಂಡ್ ಬಾ ಸ್ವಲ್ಪ.
ಅಲ್ವೇ, ನಿನ್ ಮಗ ಯಾವಾಗ ನೋಡಿರ್ ಬರೇ ಲೆವೆಲ್ ಲೆವೆಲ್ ಅಂತ, ಅಷ್ಟ್ ಲೆವೆಲ್ ಐತೆನ ನಿನ್ ಮಗ?
ಅಲ್ ಬೇ ಕರೆವ, ಊರ್ ತುಂಬಾ ಸಾಲ ಮಾಡ್ಕೊಂಡಾನ ನನ್ ಮಗ, ಅದಕ್ಕಾಗಿ ಊರಾಗ ಬಂದ್ ಕೇಳ್ರಿ ಅಂತಾನ. ಅವಂಗೇನ್ ತಿಳಿತೈತಿ ಹುಚ್ಚ ಹಡ್ಸಿ ಮಗಗ.
ನಮಸ್ಕಾರ.
ನಮಸ್ಕಾರ ನಿಮ್ಮೆಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಬಟನ್ ಒತ್ತಿ.
ಬಾಜು ಬೆಲ್ ಬಟನ್ ಹೊಡ್ರಿ.